ಕಾರವಾರ ರೋಟರಿ ಕ್ಲಬ್ ಪಶ್ಚಿಮ ವತಿಯಿಂದ ಡಿಸೆಂಬರ್ ಹದಿನಾಲ್ಕರಂದು ಸತತ ಆರನೇ ಬಾರಿಗೆ ಮ್ಯಾರಥಾನ್ ಆಯೋಜಿಸಲಾಗಿದೆ ಎಂದು ಕ್ಲಬ್ಬಿನ ಅಧ್ಯಕ್ಷ ಅಕ್ಷಯ್ ಪಾವಸ್ಕರ್ ತಿಳಿಸಿದರು.
ಅಂದು ಬೆಳಗ್ಗೆ ಆರು ಗಂಟೆಗೆ ನಗರದ ಮಾಲಾದೇವಿ ಮೈದಾನದಿಂದ ಈ ಓಟ ಪ್ರಾರಂಭವಾಗಲಿದ್ದು, ಆರೋಗ್ಯದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವುದು ಈ ಕಾರ್ಯಕ್ರಮದ ಪ್ರಮುಖ ಉದ್ದೇಶವಾಗಿದೆ. ಮ್ಯಾರಥಾನ್ನಲ್ಲಿ ಐದು ಕಿಲೋಮೀಟರ್ ಮತ್ತು ಹತ್ತು ಕಿಲೋಮೀಟರ್ಗಳ ಎರಡು ಪ್ರಮುಖ ವಿಭಾಗಗಳಿವೆ. ಮಾಲಾದೇವಿ ಮೈದಾನದಿಂದ ಪ್ರಾರಂಭವಾಗುವ ಓಟವು ಕೋಡಿಬಾಗ, ಸವಿತಾ ಹೋಟೆಲ್ ಮಾರ್ಗವಾಗಿ ಸಾಗಲಿದ್ದು, ಹಿರಿಯ ನಾಗರಿಕರು ಮತ್ತು ಹದಿನಾರು ವರ್ಷದೊಳಗಿನ ಮಕ್ಕಳಿಗೆ ವಿಶೇಷ ಗಮನ ನೀಡಲಾಗಿದೆ. ಹದಿನಾರು ವರ್ಷ ಮತ್ತು ಅದಕ್ಕಿಂತ ಕಡಿಮೆ ವಯಸ್ಸಿನವರಿಗೆ ನೂರು ರೂಪಾಯಿ ಹಾಗೂ ಹದಿನಾರು ವರ್ಷ ಮೇಲ್ಪಟ್ಟವರಿಗೆ ಎರಡುನೂರು ರೂಪಾಯಿ ನೋಂದಣಿ ಶುಲ್ಕವನ್ನು ನಿಗದಿಪಡಿಸಲಾಗಿದೆ ಎಂದರು. ಆಸಕ್ತರು ಆನ್ಲೈನ್ ಮೂಲಕ ಅಥವಾ ಸ್ಪಾಟ್ ರಿಜಿಸ್ಟ್ರೇಷನ್ ಮೂಲಕ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬಹುದು ಹಾಗೂ ನಗರಸಭೆಯ ಎದುರು ಆಫ್ಲೈನ್ ನೋಂದಣಿಗೂ ವ್ಯವಸ್ಥೆ ಮಾಡಲಾಗಿದೆ ಎಂದರು.
ಜಾಸ್ತಿ ಜನ ಪಾರ್ಟಿಸಿಪೇಟ್ ಮಾಡ್ತಾರೆ. ಸೊ ಹಾಗಾಗಿ ನಾವು ಪ್ರತಿ ವರ್ಷ ಈ ಥರದೊಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಅದ್ರ ಬಗ್ಗೆ ಮಾಹಿತಿಯನ್ನು ತಲುಪಿಸ್ತಾ ಇದ್ದೀವಿ. ಸೊ ಅದ್ರ ಬಗ್ಗೆ, ವಾಕಥಾನ್ ಬಗ್ಗೆ ಒಂದು ನಾನು ಆ, ಚುಟುಕಾಗಿ ಹೇಳಬೇಕಂದ್ರೆ, ಇದು Sunday fourteenth December, coming Sunday fourteenth ಡಿಸೆಂಬರ್ಗೆ. So ಆರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಮಾಲಾದೇವಿ ಗ್ರೌಂಡ್ ಅದು ಆ್ಯಕ್ಚುಲಿ ನಮ್ಮದು ಏನಂದರೆ ಸ್ಟಾರ್ಟಿಂಗ್ ಪಾಯಿಂಟು. ಇದರಲ್ಲಿ ಕ್ಯಾಟಗರಿ ಇರುತ್ತೆ, ಸಿಕ್ಸ್ಟೀನ್ ಇಯರ್ಸ್ ಆ್ಯಂಡ್ ಬಿಲೋ, ಹದಿನಾರು ವರ್ಷ ಮತ್ತು ಅದಕ್ಕಿಂತ ಕೆಳಗೆ ಆ, ಸಂಬಂಧಪಟ್ಟವರು ಹಂಡ್ರೆಡ್ ರುಪೀಸ್ ಅದು ರಿಜಿಸ್ಟ್ರೇಷನ್ ಫೀಸ್ ಇರುತ್ತೆ. ಆಮೇಲೆ ಸಿಕ್ಸ್ಟೀನ್ ಇಯರ್ಸ್ ಆ್ಯಂಡ್ ಎಬೋವ್ ಅವರಿಗೆ ಟೂ ಹಂಡ್ರೆಡ್ ರುಪೀಸ್ ಇರುತ್ತೆ. ಸೊ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ five kilometre and ten kilometres ಅಂತ ಕ್ಯಾಟಗರಿ ಇರುತ್ತೆ ಇದರಲ್ಲಿ. ಮಾಲೆ ಮಾಲಾದೇವಿ ಗ್ರೌಂಡಿಂದ ಕೋಡಿಬಾಗ್ ಇದು ಫೈವ್ ಕಿಲೋಮೀಟರ್ಸ್ ನಿಮಗೆ ಡಿಸ್ಟೆನ್ಸ್ ಇರುತ್ತೆ. ಸೊ ಅದಾದಮೇಲೆ ಟೆನ್ ಕಿಲೋಮೀಟರ್ ಟೆನ್ ಕಿಲೋಮೀಟರ್ ಅಲ್ಲಿಂದ ಕೋಡಿಬಾಗಿಂದ ಹಾಗೆ ನಂದನಗದ್ದೆಯಿಂದ ಪಾರ್ಟಿ ಶೆಡ್ ಇಂದ ಇದಾಗಿ ರಿಟರ್ನ್ ನಮ್ದೇನು ಸ್ಟಾರ್ಟಿಂಗ್ ಪಾಯಿಂಟ್ ಇರುತ್ತಲ್ಲ, ಸೊ ಅಲ್ಲಿಂದ ಬಂದರೆ ಮಾಲಾದೇವಿ ಗ್ರೌಂಡ್ ಟೆನ್ ಕಿಲೋಮೀಟರ್ಸ್ ಕಂಪ್ಲೀಟ್ ಆಗುತ್ತೆ. ಸೊ ಇಲ್ಲಿ ನಾವು ಏನೆಲ್ಲ ಪ್ರೊವೈಡ್ ಮಾಡ್ತೀವಿ ಅಂದರೆ, ಟೀ ಶರ್ಟ್ಸ್ ಪ್ರೊವೈಡ್ ಮಾಡ್ತೀವಿ, ಕ್ಯಾಪ್ಸ್ ಪ್ರೊವೈಡ್ ಮಾಡ್ತೀವಿ, ಆಮೇಲೆ ರಿಫ್ರೆಶ್ಮೆಂಟ್ ಇರ್ತದೆ, ಆ ಸರ್ಟಿಫಿಕೇಟ್ ಕೂಡ ಪ್ರೊವೈಡ್ ಮಾಡ್ತೀವಿ.
ಖಜಾಂಚಿ ರತ್ನಾಕರ್ ಅಂಬಿಗ, ಧರ್ಮೇಶ್ ತನ್ನ, ಜಿತೇಂದ್ರ ತನ್ನ, ಶಿವಾನಂದ ಇದ್ದರು. Canara plus news, Karwar.